ಉಕ್ಕಿನಡ್ಕ ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಮಂದಿರದ 38ನೇ ವಾರ್ಷಿಕೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಶಾರದಾಂಬ ಯಕ್ಷಗಾನ ಕಲಾ ಸಂಘ ಬದಿಯಡ್ಕ ಹಾಗೂ ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಯಕ್ಷಗಾನ ಪ್ರದರ್ಶನ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಾಗದರ್ಶನ ಯಕ್ಷಗಾನವನ್ನು ರಚಿಸಿದ ಹಿರಿಯ ರಂಗ ಕಲಾವಿದ ನಿರ್ದೇಶಕ ಪುತ್ರಕಳ ಸದಾಶಿವ ಶೆಟ್ಟಿ ಅವರನ್ನು ಹಾಗೂ ಜಯರಾಮ ಪಾಟಾಳಿ ಪಡುಮಲೆ ಇವರನ್ನು ಸನ್ಮಾನಿಸಲಾಯಿತು.
ಶ್ರೀಯುತ ಸದಾಶಿವ ಶೆಟ್ಟಿ ಪುತ್ರಕಳ ಇವರನ್ನು ಪರಿಚಯ ಇಲ್ಲದವರು ಯಾರೂ ಇಲ್ಲ ನಮ್ಮ ಈ ಪರಿಸರದಲ್ಲಿ. ಆದರೂ ಅವರ ಕುರಿತಾದಂತಹ ಒಂದು ಸೂಕ್ಷ್ಮವಾದ ವಿವರಗಳನ್ನು ನೀಡಲಿದ್ದಾರೆ ನಮ್ಮ ಸಂಘದವರಾದಂತಹ ಶ್ರೀಯುತ ಹರೀಶ್ ಗುರುವರೆಯವರು.
ಯಕ್ಷ ಕಲಾಭಿಮಾನಿಗಳೇ ಹಾಗೂ ಇಲ್ಲಿ ನೆರೆದಿರುವಂತಹ ಭಕ್ತ ಮಹಾಶಯರೇ, ಶ್ರೀ ಸದಾಶಿವ ಶೆಟ್ಟಿ ಪುತ್ರಕಳ ಎಂಬ ಹೆಸರು ಚಿರಪರಿಚಿತ. ಆದರೂ ಅವರ ಬಗೆಗಿನ ಒಂದಿಷ್ಟು ಕಿರುಪರಿಚಯ ಮಾಡಲೇಬೇಕಾಗಿದೆ. ಶ್ರೀಯುತರ ತಂದೆ ಕಿನ್ನಿಮಜಲುಗುತ್ತು ದಿವಂಗತ ಪದ್ಮನಾಭ ಶೆಟ್ಟಿ ಹಾಗೂ ತಾಯಿ ದಿವಂಗತ ಶ್ರೀಮತಿ ಕಂಬಾರುಗುತ್ತು ಚಂದ್ರವತಿ ಇವರ ಇಬ್ಬರು ಮಕ್ಕಳಲ್ಲಿ ಪ್ರಥಮ ಪುತ್ರರಾಗಿ 7/5/1968ರಲ್ಲಿ ಅಡ್ಕತ್ತಬೈಲು ಜಪ್ಪದಲ್ಲಿ ಜನಿಸಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಅಡ್ಕತ್ತಬೈಲಿನಲ್ಲಿ ಮುಗಿಸಿದ ಇವರು ತದನಂತರದ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಅಗಲ್ಪಾಡಿ ಶ್ರೀ ಅನ್ನಪೂರ್ಣೇಶ್ವರಿ ಶಾಲೆಯಲ್ಲಿ ಮುಗಿಸಿದರು. ಶ್ರೀಯುತರು ಬಾಲ್ಯದಲ್ಲಿ ಕಷ್ಟಪಟ್ಟು ಜೀವನ ನಡೆಸಿ ಮುಂದೆ 9/7/1992ರಲ್ಲಿ ಲೀಲಾವತಿಯವರನ್ನು ವಿವಾಹಿತರಾಗಿ ಎರಡು ಗಂಡು ಹಾಗೂ ಓರ್ವ ಹೆಣ್ಣು ಮಗಳ ಜೊತೆಯಲ್ಲಿ ಸುಖ ಸಂಸಾರ ನಡೆಸುತ್ತಾ ಬಂದಿರುತ್ತಾರೆ. ಶ್ರೀಯುತರು ಎಷ್ಟೇ ಕಷ್ಟದಲ್ಲಿದ್ದರೂ ತನ್ನ ಮುಖದಲ್ಲಿ ಸದಾ ನಗುವಿನೊಂದಿಗೆ ತನ್ನ ಕಷ್ಟವನ್ನು ಹೊರ ಜಗತ್ತಿಗೆ ತೋರ್ಪಡಿಸದೆ ನೋವನ್ನು ನುಂಗಿ ಜೀವನ ನಡೆಸಿದರು. ಇವರ ಮುಖದಲ್ಲಿನ ಮುಗುಳು ನಗೆ ಹಾಗೂ ಹಾಸ್ಯಾಸ್ಪದ ಮಾತುಗಳು ಎಲ್ಲರ ಮನಸ್ಸನ್ನು ಒಳೆಯುವುದಂತೂ ಸತ್ಯ. ಹಗಲು ಹೊಟ್ಟೆಪಾಡಿಗೆ ದುಡಿದು ರಾತ್ರಿ ಮನೆಯಲ್ಲಿ ಕತೆ, ನಾಟಕ ಮತ್ತು ಇತರ ಸಾಹಿತ್ಯಗಳನ್ನು ರಚಿಸುವುದು ಇವರ ಹವ್ಯಾಸ. ಅಪ್ಪೆದಾಂತಿ ಗೌರಿ, ಮೋಕೆದ ತಂಗಡಿ, ಯಕ್ಷಿ, ಭಾಗ್ಯದ ಕರಿಮಣಿ, ಸಾಕ್ಷಿ ಮುಂತಾದ ಹಲವಾರು ನಾಟಕಗಳನ್ನು ರಚಿಸಿ ನಿರ್ದೇಶಿಸಿರುವುದರ ಅಲ್ಲದೆ ಊರ ಯುವಕರನ್ನು ಒಗ್ಗೂಡಿಸಿ ಮಿತ್ರ ಕಲಾವೃಂದ ಎಂಬ ಯುವ ಸಂಘವನ್ನು ಕಟ್ಟುವ ಮೂಲಕ ಊರ ಪ್ರತಿಭೆಗಳನ್ನು ನಾಟಕರಂಗದ ವೇದಿಕೆಗೆ ತರುವಲ್ಲಿ ಇವರು ಪಟ್ಟಿರುವ ಶ್ರಮ ಅಷ್ಟಿಷ್ಟಲ್ಲ. ನೀವು ರಚಿಸಿರುವ ಹಾಗೂ ನಿರ್ದೇಶಿಸಿರುವ ಅನೇಕ ತುಳು ಕನ್ನಡ ನಾಟಕಗಳು ರಂಗಭೂಮಿಯ ನೆಲೆಯಲ್ಲಿ ಹೊಸ ಉತ್ಸಾಹವನ್ನು ತುಂಬಿದೆ. ಕಲೆಯನ್ನು ಜನರಿಗೆ ಹತ್ತಿರಗೊಳಿಸುವ ನಿಮ್ಮ ವೃತ್ತಿನೀತಿ, ಕಟ್ಟುನಿಟ್ಟಿನ ಶಿಸ್ತು ಮತ್ತು ಕಲಾನಿಷ್ಠೆ ಅನೇಕ ಯುವ ಕಲಾವಿದರಿಗೆ ಪ್ರೇರಣೆ. ಊರಿನಲ್ಲಿ ನಡೆಯುವ ಸಾಮಾಜಿಕ ಪಿಡುಗು, ಕುಟುಂಬ ಕಲಹ ಮುಂತಾದ ಸಮಸ್ಯೆಗಳನ್ನು ನಾಟಕದ ಭಾಷೆಯಲ್ಲಿ ಬೆರೆಸಿ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ತೋರಿದ ನಿಮ್ಮ ಬದ್ಧತೆ ನಿಸ್ಸಂದೇಹವಾಗಿ ಶ್ಲಾಘನೀಯ. ಕಲೆ ಸಂಸ್ಕೃತಿಯ ಬೆಳವಣಿಗೆಯ ಬಗ್ಗೆ ನೀವು ತೋರಿದ ನಿಸ್ವಾರ್ಥ ಸೇವೆ ಮತ್ತು ದಿಟ್ಟ ನಿಲುವು ನಮ್ಮೆಲ್ಲರಿಗೂ ಮಾದರಿಯಾಗಿದೆ. ರಚನೆ, ನಿರ್ದೇಶನ, ಅಭಿನಯ ಈ ಮೂರು ಕ್ಷೇತ್ರಗಳಲ್ಲಿ ನಿಮ್ಮ ಸಾಧನೆ ನಾಟಕರಂಗದ ಸಮೃದ್ಧಿಗೆ ಮಹತ್ತರ ಕೊಡುಗೆ. ಇದೀಗ ಪ್ರಪ್ರಥಮ ಬಾರಿಗೆ ಯಕ್ಷಗಾನದ ಕಥೆಯನ್ನು ರಚಿಸುವ ಮೂಲಕ ತುಳುನಾಡಿನ ಗಂಡು ಕಲೆ ಯಕ್ಷಗಾನ ಕ್ಷೇತ್ರಕ್ಕೂ ಅಂಬೆಗಾಲಿಡಿಸುವ ತಮಗೆ ಸ್ಥಳದ ಆರಾಧ್ಯ ಮೂರ್ತಿ ಅಯ್ಯಪ್ಪ ಸ್ವಾಮಿಯು ಪೂರ್ಣ ಅನುಗ್ರಹವನ್ನು ಕರುಣಿಸಲೆಂದು ನಮ್ಮೆಲ್ಲರ ಪ್ರಾರ್ಥನೆ. ನಿಮ್ಮ ಕಲಾ ಪಯಣ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಹೊಂದಿ ದಶ ದಿಕ್ಕುಗಳಲ್ಲಿ ಬೆಳಗಲಿ ಎಂದು ಹಾರೈಸುತ್ತೇವೆ. ಕನ್ನಡ ಮತ್ತು ತುಳು ನಾಟಕ ರಂಗಕ್ಕೆ ತಾವು ನೀಡಿರುವ ಅನನ್ಯ ಮತ್ತು ಅಮೂಲ್ಯವಾದ ಕೊಡುಗೆಯನ್ನು ಗೌರವಿಸುವ ಸಂಕೇತವಾಗಿ ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಮಂದಿರ ಉಕ್ಕಿನಡ್ಕದ ವತಿಯಿಂದ ಗೌರವದ ಕಿರು ಕಾಣಿಕೆಯನ್ನು ತಮಗೆ ಹೃದಯಪೂರ್ವಕವಾಗಿ ಸಮರ್ಪಿಸುತ್ತಾ ಇದ್ದೇವೆ. ಭಕ್ತಿಪೂರ್ವಕ ವಂದನೆಗಳು.
ಧನ್ಯವಾದಗಳು ಶ್ರೀಯುತ ಹರೀಶ್ ಅವರಿಗೆ. ಶ್ರೀಯುತ ಸದಾಶಿವ ಶೆಟ್ಟಿಯವರನ್ನು ನಮ್ಮ ಸಂಘದ ಸದಸ್ಯರು ಶಾಲು ಹೊದಿಸಿ ಫಲ ಪುಷ್ಪಗಳನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಭಜನಾ ಮಂದಿರದ ಅಧ್ಯಕ್ಷರಾದಂತಹ ಶ್ರೀಯುತ ಡಾಕ್ಟರ್ ಜಯಗೋವಿಂದ ಇವರು ಶಾಲು ಹೊದಿಸಿ ಸನ್ಮಾನಿಸಲಿದ್ದಾರೆ. ನಮ್ಮ ಭಜನಾ ಮಂದಿರದ ಅರ್ಚಕರಾದಂತಹ ಶ್ರೀಯುತ ರಾಜಶೇಖರ್ ಅವರು ಫಲ ಪುಷ್ಪಗಳನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸಂಘದ ಸದಸ್ಯರೆಲ್ಲ ಸೇರಿ ಒಂದು ಸ್ಮರಣಿಕೆಯನ್ನು ನೀಡಲಿದ್ದಾರೆ.
ಸ್ವಾಮಿ ಶರಣಯ್ಯಪ್ಪ. ಇನ್ನಿತ ಈ ಸನ್ಮಾನ ಯಾನು ಒಂದು ಅಯ್ಯಪ್ಪ ದೇವ ಕೊರ್ನ ವರಪ್ರಸಾದ ಎನ್ನೋಣೆ. ಅಂಚೆನೆ ಎಂಕ್ ಈ ಸನ್ಮಾನವಂತನ ಈ ಮಂದಿರದ ಅಧ್ಯಕ್ಷರು, ಅಂಚನೆ ಸದಸ್ಯರು, ಅಂಚನೆ ಊರ್ದ ಈ ಕಲಾಭಿಮಾನಿಗಳು, ಭಕ್ತಾಭಿಮಾನಿಗಳು ಮಾಂತ್ರಿಗಳ ವಂದನೆ ಮಾಡ್ತಂದು ನನ್ನ ನನ್ನ ಆಟ ತೀರ ಕಾಪುಣಕ್ಲು ನಮ್ಮ ಈ ಸನ್ಮಾನ ಸಾಮಾನ್ಯ ಸುಮಾರು ಹೊರ್ತು ಕೊಂಡಾಯರಂಕ್ ಮನಸ್ಸಿಜ್ಜಿ ಅಂಚನೆ ದಡ್ಡ ಪಾತ್ರ ಉಂಟವೆ. ಮಾಂತ್ರಿಗಳ ಧನ್ಯವಾದ.
ಸ್ವಾಮಿಯೇ ಶರಣಮಯ್ಯಪ್ಪ. ಯಕ್ಷಕಲಾ ಅಭಿಮಾನಿಗಳೇ, ಗಂಡುಮೆಟ್ಟಿನ ಕಲೆ ಯಕ್ಷಗಾನದ ಊರಾದ ಕುಂಬಳ ಸೀಮೆಯ ಪಡುಮಲೆಯ ಮುಂಡೋಳೆಯಲ್ಲಿ ಅಪ್ಪಕುಂಜಿ ಪಾಟಾಳಿ ಮತ್ತು ಲಕ್ಷ್ಮೀ ದಂಪತಿಗಳ ಸುಪುತ್ರರಾಗಿ 22/7/1973ರಲ್ಲಿ ಜನಿಸಿ 8ನೇ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ಪೂರೈಸಿ ತದನಂತರ ಚಿಕ್ಕಪ್ಪನಾದ ತೇರಪ್ಪ ಪಾಟಾಳಿ ಸರವು ಮತ್ತು ಅಣ್ಣನಾದ ಕೆ.ಸಿ. ಪಾಟಾಳಿಯವರ ಯಕ್ಷಗಾನದ ವೇಷಭೂಷಣಗಳ ಪಾತ್ರಗಳನ್ನು ನೋಡಿ ಯಕ್ಷಗಾನ ಕಲಿಯುವ ಹಂಬಲದಿಂದ ತಂದೆಯವರ ಅನುಮತಿಯಂತೆ ಧರ್ಮಸ್ಥಳದ ಲಲಿತಕಲಾ ಕೇಂದ್ರದ ಗುರುಗಳಾದ ಕೋಳಿಯೂರು ರಾಮಚಂದ್ರರಾವ್ ಹಾಗೂ ತಾರನಾಥ ಬಲ್ಯಾಯರಿಂದ ನಾಟ್ಯಾಭ್ಯಾಸವನ್ನು ಪೂರೈಸಿ ಕಟೀಲು, ಬಪ್ಪನಾಡು, ಧರ್ಮಸ್ಥಳ ಮೇಳಗಳಲ್ಲಿ ತಿರುಗಾಟವನ್ನು ಮಾಡಿ ಪ್ರಸ್ತುತ ಮಲ್ಲ ಮೇಳದಲ್ಲಿ ತಿರುಗಾಟ ಮಾಡುತ್ತಾ ಹಲವಾರು ಕಡೆಗಳಲ್ಲಿ ಕಾರ್ಯಕ್ರಮಗಳನ್ನು ನೀಡುತ್ತಾ 20ಕ್ಕೂ ಹೆಚ್ಚು ಕಡೆಗಳಲ್ಲಿ ಮಕ್ಕಳಿಗೆ ಹಾಗೂ ಯುವಕರಿಗೆ ನಾಟ್ಯ ತರಬೇತಿಯನ್ನು ನೀಡುತ್ತಾ ಕೇರಳ ಶಾಲಾ ಕಲೋತ್ಸವದಲ್ಲಿ ಹೋರಾಟದ ಮೂಲಕ ಯಕ್ಷಗಾನವನ್ನು ಸೇರ್ಪಡೆಗೊಳಿಸಿ ಮಲಯಾಳಂ ಮಕ್ಕಳಿಂದ ಪ್ರಪ್ರಥಮ ಬಾರಿಯಾಗಿ ಯಕ್ಷಗಾನವನ್ನು ಮಾಡಿಸಿ ಕೇರಳಾದ್ಯಂತ ಕನ್ನಡ ಹಾಗೂ ಯಕ್ಷಗಾನವನ್ನು ಪಸರಿಸಿ ಕೇರಳ ಸರ್ಕಾರದ ಪ್ರಶಂಸೆಗೆ ಪಾತ್ರರಾಗಿದ್ದೀರಿ. ಈ ಕೊಡುಗೆಯನ್ನು ಗಮನಿಸಿ ಕರ್ನಾಟಕ ಸರ್ಕಾರವು ಕರ್ನಾಟಕ ಜಾನಪದ ಲೋಕ ಪ್ರಶಸ್ತಿಯನ್ನು ನೀಡಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಪ್ರಸ್ತುತ ಪುತ್ರಕಳ ಸದಾಶಿವ ಶೆಟ್ಟಿ ರಚಿಸಿರುವ ನಾಗದರ್ಶನ ಎಂಬ ಪ್ರಸಂಗಕ್ಕೆ ಪದ್ಯರಚನೆ ಹಾಗೂ ನಿರ್ದೇಶನ ಮಾಡಿರುವುದು ಸಂತಸದ ವಿಚಾರ. ಇನ್ನು ಮುಂದೆಯೂ ಸ್ಥಳದ ಆರಾಧ್ಯ ಮೂರ್ತಿಯಾದ ಅಯ್ಯಪ್ಪ ಸ್ವಾಮಿಯು ತಮ್ಮ ಕಲಾ ಜೀವನವನ್ನು ಉತ್ತುಂಗಕ್ಕೆ ಏರಿಸಲಿ ಎಂಬುದಾಗಿ ನಮ್ಮೆಲ್ಲರ ಪ್ರಾರ್ಥನೆ. ಸ್ವಾಮಿಯೇ ಶರಣವಯ್ಯಪ್ಪ.
ಆಮೇಲೆ ಇವರನ್ನು ನಮ್ಮ ಸಂಘದ ಸದಸ್ಯರಾದಂತಹ ಶ್ರೀಯುತ ವಿಜಯನ್ ನೆಲ್ಲಿಕುಂಜೆ ಇವರು ಶಾಲು ಹೊದಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಸಂಘದ ಸದಸ್ಯರಾದಂತಹ ಶ್ರೀಯುತ ಗೋವಿಂದ ಮಣಿಯಾಣಿಯವರು ಫಲ ಪುಷ್ಪಗಳನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಸಂಘದ ಸದಸ್ಯರೆಲ್ಲ ಸೇರಿ ಸ್ಮರಣಿಕೆಯನ್ನು ನೀಡಲಿದ್ದಾರೆ.
ಈ ಉಕ್ಕಿನಡ್ಕದ ಈ ಪವಿತ್ರವಾದಂತಹ ಅಯ್ಯಪ್ಪನ ಸಾನ್ನಿಧ್ಯದಲ್ಲಿ ಗೌರವದ ಪ್ರಸಾದವನ್ನು ನೀವು ನೀಡಿದ್ದೀರಿ. ಈ ಗೌರವದ ಪ್ರಸಾದವು ಕೇವಲ ನನಗೆ ಶಾಲು ಹಾಕಿ ಹಣ್ಣು ಹಂಪಲು ಕೊಟ್ಟು ಫಲಕಾಣಿಕೆಯನ್ನು ಕೊಟ್ಟು ಗೌರವಿಸಿದಾದರೂ ಕೂಡ ಇದು ಯಕ್ಷಗಾನ ಕ್ಷೇತ್ರಕ್ಕೆ ನೀವು ಕೊಟ್ಟಂತಹ ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದೇ ರೀತಿ ನಾನು ಸಣ್ಣದಿಂದ, ಅಂದರೆ ನಾನು ಯಕ್ಷಗಾನದಕ್ಕೆ ಯಾವಾಗ ಕಾಲಿಟ್ಟೆನೋ ಆ ಸಂದರ್ಭದಲ್ಲಿ ನಾನೊಬ್ಬನೇ ಯಕ್ಷಗಾನ ಕಲಾವಿದನಾಗಿ ಮೆರೀಬೇಕು ಅಂತ ಹೇಳುವಂತಹ ಭಾವನೆ ನನ್ನಲ್ಲಿಲ್ಲ. ಯಕ್ಷಗಾನದ ಆಸಕ್ತಿ ಇರುವವರೆಲ್ಲರೂ ಕಲಾವಿದರಾಗಬೇಕೆಂಬಂತಹ ಒಂದು ಭಾವನೆಯಿಂದ ನಾನು ನನಗೆ ತಿಳಿದಷ್ಟನ್ನು ಇಲ್ಲಿಯವರೆಗೆ, ಇವತ್ತಿನವರೆಗೆ ಇತರರಿಗೆ ನಾನು ಹೇಳಿಕೊಟ್ಟು ಅವರನ್ನು ಕೂಡ ಒಂದು ಕಲಾವಿದರನ್ನಾಗಿ ಮಾಡ್ತಾ ಬಂದಿದ್ದೇನೆ. ಆದ್ದರಿಂದಲೇ ನನ್ನನ್ನು ಈ ಗೌರವದ ಸ್ಥಾನದಲ್ಲಿ ಆ ಕಲಾಮಾತೆ ನಿಲ್ಲಿಸುವುದಕ್ಕೆ ಮೂಲ ಕಾರಣವಾಯಿತು. ಅದೇ ರೀತಿ ನನ್ನ ಆತ್ಮೀಯರಾದಂತಹ ಸದಾಶಿವಣ್ಣ, ನಾನೊಂದು ಕತೆ ಬರೆದಿದ್ದೇನೆ, ಒಂದು ಪದ್ಯ ಬರೀಬೇಕು ಅಂತ ಹೇಳುವಾಗ ಬಹಳಷ್ಟು ಒತ್ತಡ ಇತ್ತು. ಯಾಕಂತ ಹೇಳಿದರೆ ಈಗ ಶಾಲಾ ಕಲೋತ್ಸವ ನಡೆಯುವಂತಹ ಸಮಯ, ನಮಗೆ ಕೇರಳದಾದ್ಯಂತ ಹೋಗಬೇಕಾಗ್ತದೆ. ಆದರೆ ನಾನು ಯಾಕೆ ಒಪ್ಪಿಕೊಂಡದ್ದು ಅಂತ ಹೇಳಿದರೆ, ಒಬ್ಬ ಯಕ್ಷಗಾನದ ವೃತ್ತಿಪರ ಕಲಾವಿದನಲ್ಲದಿದ್ದರೂ ಕೂಡ ಒಬ್ಬ ಅಭಿಮಾನಿ ಇಂತಹ ಒಂದು ಕಥೆಯನ್ನು, ಪ್ರಸಂಗವನ್ನು ರಚಿಸಬೇಕು ಅಂತ ಹೇಳುವಂತಹ ಮನ ಮಾಡಿದರೆ ನನ್ನಂಥ ಯಕ್ಷಗಾನ ಕಲಾವಿದ ಅದಕ್ಕೆ ಪ್ರೋತ್ಸಾಹ ಕೊಡಲೇಬೇಕೆಂಬಂಥ ಉದ್ದೇಶದಲ್ಲಿ ನಾನು ಅವರು ಬರೆದಂತಹ ಪ್ರಸಂಗಕ್ಕೆ ಹಾಡನ್ನು ಬರೆದಿದ್ದೇನೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಜಯಗೋವಿಂದ ಉಕ್ಕಿನಡ್ಕ, ಮಂದಿರದ ಅರ್ಚಕರು, ಗುರುಸ್ವಾಮಿ ಹಾಗೂ ಸೇವಾ ಸಮಿತಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ನಾಗದರ್ಶನ ಅತ್ಯಮೋಘ ಯಕ್ಷಗಾನ ಬಯಲಾಟ ಪ್ರದರ್ಶನಗೊಂಡಿತು.
ಶ್ರೀ ಗುರುಗಣಾಧಿಪತಯೇ ನಮಃ. ಗಜಮುಖದ ಬಗೆ ಗಣಪಗಿ ಮಿತ್ರನೇ ಕನಸನು ಕಾಣುವೆಯೇತಕ್ಕೆ ಪೇಳುವೆ ನಿನಗೆ ದಿಟ್ಟ ವಿಷಯ. ಮಿತ್ರನೇ ಕನಸನು ಕಾಣುವೆಯೇತಕ್ಕೆ ಪೇಳುವೆ ನಿನಗೆ ದಿಟ್ಟ ವಿಷಯ, ಪೇಳುವೆ ನಿನಗೆ ದಿಟ್ಟ ವಿಷಯ. ಆ ಆ ಆ ಆ ಆ
ಜಯ ಜಯ ಸುಬ್ರಹ್ಮಣ್ಯ ನಿನಗೆ ನಮೋ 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 ನಮೋ. ಜಯ ಜಯ ಸುಬ್ರಹ್ಮಣ್ಯ ನಿನಗೆ ನಮೋ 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 ನಮೋ.
ನಿನ್ನಯ ಮಗಿಮೆಯ ಪೇಲುವೆ ಕಥೆಯನು ನಾಗದರುಜನ, ನಿನ್ನಯ ಮಗಿಮೆಯ ಪೇಲುವೆನು ನಾಗದರ್ಶನ, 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 ನಾಗದರ್ಶನ.